ಹಲೋ, ಪುಟಾಣಿ ಎಲ್ಲಿದ್ದಾಳೆ ಇವತ್ತು? ಪುಟಾಣಿ ಕಾಣಿಸ್ತಾನೆ ಇಲ್ಲ. ಯಾವುದೋ ಬೇರೆ ರೋಡ್ಗೆ ಹೋಗಿದ್ದಾಳೆ ಅನ್ಸುತ್ತೆ. ಓ, ಸಿಕ್ಕಿದ್ಲು ಸಿಕ್ಕಿದ್ಲು ಪುಟಾಣಿ ಸಿಕ್ಕಿದ್ಲು. ಯಾರ ಜೊತೆ ಇದ್ದಾಳೆ ಇವತ್ತು ಪುಟಾಣಿ ಗೊತ್ತಾ? ಪುಟಾಣಿ ಒಂದ್ ಬೇರೆ ರೋಡಲ್ಲಿ, ಓಹೋ, ನೇಕಾರ, ಕಮ್ಮಾರ, ಮತ್ತೆ ಬಡಗಿ, ಮತ್ತೆ ಇನ್ಯಾರೋ ಇದ್ದಾರೆ, ಕಾಣಿಸ್ತಾ ಇಲ್ಲ ನನ್ಗೆ. ಓ, ಪುಟಾಣಿ ಜೊತೆ ಇದ್ದಾರೆ. ಯಾರಪ್ಪ ಅವರು ಪುಟಾಣಿ? ಯಾರವರು? ಓ, ಹಣ್ಣು ಮಾರ್ತಾ ಇದ್ದಾರೆ. ನಾವು ಹೋದ್ಸಲ ತರಕಾರಿ ಮಾರೋರ ಹತ್ರಕ್ಕೆ ಹೋಗಿದ್ವಿ.
ಹೌದು,
ಏ, ಇವತ್ತು ಯಾರು?
ಹಣ್ಣು ಮಾರೋರು.
ಓ, ಹಣ್ಣು ಮಾರೋರು. ಏನ್ ಮಾಡ್ತಾ ಇದ್ದಾರೆ ಅವರು?
ಅವರು ಹಿಂಗಿಟ್ಕೊಂಡಿದ್ದಾರೆ, ಇದು ಕೊಡು ನನಗೆ ತುಂಬಾ ಲೇಟ್ ಆಯ್ತು ಅಂತ.
ಓ, ಕೈಯಿಂದ ಏನಪ್ಪ? ಓ, ತಕ್ಕಡಿ ಎಷ್ಟು ಚೆನ್ನಾಗಿದೆ ಪುಟಾಣಿ ತಕ್ಕಡಿ, ನಿಂತರನೇ ಇದೆ. ಈ ತಕ್ಕಡಿ ಏನ್ ಹಾಕ್ಬೇಕೀಗ?
ಈಗ ಇವೆರಡನ್ನ ಇಡ್ತೇನೆ ಅನ್ಕೊಳ್ಳಿ, ಹಿಂಗೆ ತೋಳಿ ಹಿಂಗಿಡ್ತಾನೆ
ಹೆಂಗೆ? ಹಾ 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 ಪಕ್ಕದಲ್ಲಿ ಏನ್ ಇಡ್ಬೇಕು?
ಅದನ್ನ.
ಬೊಟ್ಟುಗಳು. ಬೊಟ್ಟುಗಳೇ ಇಲ್ವಲ್ಲ?
ಪೊಟ್ಟುಗಳನ್ನ ತರೆಯಕ್ಕಾಗಲ್ಲ. ಆಯ್ತು.
ಓಹೋ, ಬೊಟ್ಟುಗಳನ್ನೆಲ್ಲ ಅಂಟಿಸ್ಬಿಟ್ಟಿದ್ದಾರೆ. ಹಾ ಹಾ, ಇಲ್ಲಿ ಸಣ್ಣದ್ರಿಂದ ಹಿಡಿದು ದೊಡ್ಡ ಬೊಟ್ಟುಗಳಿದೆ.
ಹಾ, ಹಿಂಗೆ ನಮಗೆ ಅಳತೆ ಮಾಡಿ ಕೊಡ್ತಾರೆ.
ಓ, ಎಲ್ಲಿ ಎಲ್ಲಿ ಸರಿಗೆ ಇಟ್ಕೊ, ನನ್ಗೆ ಕಾಣಿಸ್ತಿಲ್ಲ. ಹಾ ಹಾ ಹಾ, ಓಕೆ. ಸೊ ಈ ತರ ಅಳತೆ ಮಾಡಿ ನಮ್ಗೆ ತಕ್ಕಡಿನಲ್ಲಿ ಕೊಡ್ತಾರೆ. ಇದು ಹಳೆ ಕಾಲದಲ್ಲಿ ಈ ತರ ತಕ್ಕಡಿ ಇತ್ತು. ಈಗ ಎಲೆಕ್ಟ್ರಾನಿಕ್ ತಕ್ಕಡಿಗಳು ಬಂದ್ಬಿಟ್ಟಿದೆ.
ಹೌದು, ಅದನ್ನ ಈ ತರ ಹಿಂಗ್ ಹಾಕ್ಬಿಟ್ರೆ ಹಿಂಗ್ ಬಂದ್ಬಿಡತ್ತೆ ಮೇಲೆ.
ಎಲ್ಲಿ ನೋಡಿದ್ಯಾ ಅದನ್ನ? ಇಲ್ಲ, ಎಲೆಕ್ಟ್ರಾನಿಕ್ ತಕ್ಕಡಿ ಅಂತ ಹೇಳಿದ್ರೆ ಅದು ಫ್ಲಾಟ್ ಆಗಿರುತ್ತೆ, ಅದ್ರ ಮೇಲೆ ಸಾಮಾನು ಇಡಬೇಕು.
ಅದ್ರ ಮೇಲೆ ಸಾಮಾನ್ ಇಡ್ತಾರೆ, ಅದು ತೋರಿಸ್ಬಿಡುತ್ತೆ ಇಷ್ಟು ಹೆವಿ ಇರುತ್ತೆ ಅಂತ. ಅಲ್ಲಿ ಒಂದು ಮೆಷಿನ್ ಇಟ್ಟಿರ್ತಾರೆ, ಮಾನಿಟರ್, ಅದ್ರ ಮೇಲೆ ಬಂದ್ಬಿಡುತ್ತೆ ಹಿಂಗ್ ಕೆಜಿ ಇಷ್ಟಿಷ್ಟು ಅಂತ.
1 kg. ಹಾ ಹಾ ಹಾ. ತಕ್ಕಡಿಗಳಲ್ಲಿ ಎಷ್ಟೊಂದ್ ತರ ಬೇರೆ ಬೇರೆ ತಕ್ಕಡಿಗಳಿರುತ್ತೆ. ಮಾಲಲ್ಲಿ ಬೇರೆ ತರ ತಕ್ಕಡಿ. ಹಣ್ಣುಗಳನ್ನ ಎಲ್ಲೆಲ್ಲಿ ಮಾರ್ತಾರೆ? ಈಗ ರಾಮಪ್ಪ ಬೀದಿಯಲ್ಲಿ ಮಾರ್ತಾ ಇದ್ದಾರೆ, ಸಂತೆನಲ್ಲಿ ಮಾರ್ತಾ ಇದ್ದಾರೆ. ಇನ್ನೆಲ್ಲಿ ಮಾರ್ತಾರೆ?
ಇದನ್ನ ಶಾಪಲ್ಲಿ ಮಾಡ್ತಾರೆ ಕೆಲವರು, ಆಮೇಲೆ ಬೀದಿ ಹತ್ರ ಮಾಡ್ತಾರೆ, ಸಂತೆ ಹತ್ರ ಮಾಡ್ತಾರೆ, ಕೆಲವರು ಮೇಲ್ಗಡೆ ಹಿಂಗೆ ತಗೊಂಡ್ಬರ್ತಾರೆ, ಹಣ್ಣುಗಳು ಹಣ್ಣುಗಳು ಬನ್ನಿ ತಗೊಳ್ಳಿ ಅಂತ.
ಗಾಡಿ, ಸೈಕಲಲ್ಲಿ ಮಾರ್ತಾರೆ, ಮತ್ತೆ ಗಾಡಿಗಳ ಮೇಲೆ ಮಾರ್ತಾರೆ. ಗಾಡಿಗಳಲ್ಲಿ ಕಟ್ ಮಾಡಿರೋ ಹಣ್ಣು ತಿನ್ಬೇಕಾ? ಯಾಕೆ?
ನೊಣಗಳಿರುತ್ತೆ.
ಹೌದು,
ನೊಣಗಳಿರುತ್ತೆ. ಆದ್ರಿಂದ ಗಾಡಿನಲ್ಲಿ ಮಾರುವಂಥದ್ದು, ಕಟ್ ಮಾಡಿ ಮಾರುವಂಥದ್ದು ತಿನ್ಬಾರ್ದು. ಅದೇ ಅದನ್ನ ಗಾಜಿನ ಪೆಟ್ಟಿಗೆನಲ್ಲಿದ್ರೆ
ತಿನ್ಬೋದು.
ಓ, ನಮ್ಮ ರಾಮಪ್ಪ ಸಂತೆನಲ್ಲಿ ಕೂತ್ಕೊಂಡು ಮಾರ್ತಾ ಇದ್ದಾರೆ. ರಾಮಪ್ಪನಿಗೆ ಒಳ್ಳೆ ವ್ಯಾಪಾರ ಆಗ್ಲಿ. ನಾವು ಹಣ್ಣುಗಳನ್ನ ಯಾವಾಗ್ಲೂ ಊಟದ ಜೊತೆಗೆ ನಾವು ತಿನ್ಬೇಕು. ದಿನಾ ಹಣ್ಣು ತಿಂದ್ರೆ ನಮ್ಗೆ ಶಕ್ತಿ ಬರುತ್ತೆ.
ಅದಕ್ಕೆ ಒಬ್ರು ಒಂದು ಇದಿದೆ,
ಏನಂತ?
ಊಟಕ್ಕಿಂತ ಮುಂಚೆ ಹಲಸಿನ ಹಣ್ಣು ತಿನ್ಬೇಕು.
ಹಸಿದು
ಊಟ ಎಲ್ಲ ಆದ್ಮೇಲೆ ಹೊಟ್ಟೆ ತುಂಬುತ್ತಲ್ಲ, ಅವಾಗ ಹಣ್ಣುಗಳ ರಾಜ ಮಾವಿನ ಹಣ್ಣನ್ನು ತಿನ್ಬೇಕು.
ಮಾವಿನ ಹಣ್ಣು ಅಂದ್ರೆ ಹಸಿದು ಹಲಸು ತಿನ್ನು. ಹಲಸಿನ ಹಣ್ಣದ್ದು ಒಂದೊಂದು ಭಾಗನೂ ಸಹ ಉಪಯೋಗ. ಇದು ಮಧುಮೇಹ ರೋಗಿಗಳಿಗೆ ಅಂತ ಹೇಳ್ಬಿಟ್ಟು ಇದನ್ನ ತುಂಬಾ ಚೆನ್ನಾಗಿ ಕಾಯಿ ಇದ್ದಾಗೆಲ್ಲ ಪಲ್ಯ ಮಾಡಿ ತಿಂತಾರೆ. ಈ ಹಲಸಿನ ಬೀಜ ಇದೆಯಲ್ಲ, ನಿಂಗೆ ಗೊತ್ತಾ ಹಲಸಿನ ಬೀಜದಿಂದ
ಹಾ, ಅವತ್ತು ಮಾಡಿದ್ವಿ ಅಲ್ಲ, ಗೇರ್ ಬೀಜ ಜೊತೆಗೆ ಇದನ್ನು ಹಾಕಿದ್ವಿ, ಎಷ್ಟು ಚೆನ್ನಾಗಿತ್ತು
ಅಲ್ವಾ? ನಾನು ನೀನು ಇಬ್ರು ಹೊರಗಡೆ ಅದನ್ನ ಕಟ್ಟಿಗೆ ತಂದು ಇದನ್ನೆಲ್ಲ ಒಣಗಿಸ್ಬಿಟ್ಟು ತಿಂದಿದ್ವಿ ಅಲ್ವಾ? ಹಲಸಿನ ಬೀಜದಿಂದ ಸಾಂಬಾರ್ ಮಾಡಬಹುದು, ಪಲ್ಯ ಮಾಡಬಹುದು. ಓಹೋ, ಇವಾಗ ನಿನ್ ಮುಂದೆ ರಾಮಪ್ಪ ಕೂತಿದ್ರು. ಸೊ ರಾಮಪ್ಪ ಅವ್ರ ಜೊತೆ ವ್ಯಾಪಾರ ಮಾಡ್ಬಿಟ್ಟು ನೀನು ಎಲ್ಲ ಹಣ್ಣುಗಳು ಏನೇನಿದೆ ಎಲ್ಲ ತಗೊಂಡ್ಬಿಟ್ಟೆ. ಸೊ ಹಣ್ಣು ತಿಂದವರು ನಿರೋಗಿ ಅಲ್ವಾ?
ಅದಕ್ಕೆ ಒಂದು ಇದಿದೆ, ನುಡಿಬುತ್ತಿದೆ, ಥಿಂಕ್ ಮಾಡಿ ಮಾತಾಡೋನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ.
ಹಾ, ಊಟ ಬಲ್ಲವನಿಗೆ ರೋಗವಿಲ್ಲ. ಹಾಗೆ ಹಣ್ಣುಗಳ ಬಗ್ಗೆ ಗೊತ್ತಿರೋರ್ಗೆ ರೋಗನೇ ಬರಲ್ಲ.
ಹೌದು.
ಯಾಕಂದ್ರೆ ಅವರು ಎಲ್ಲಾ ತರ ಹಣ್ಣುಗಳು ತಿಂದಾಗ ಅವರಿಗೆ ದೇಹಕ್ಕೆ ಬೇಕಾಗಿರೋ ಎಲ್ಲ ಖನಿಜಾಂಶ ಇರಬಹುದು, ವಿಟಮಿನ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಪ್ರತಿಯೊಂದು ಸಹ ಸಿಗುತ್ತೆ.
ಆಮೇಲೆ ನಾನು ಇನ್ನೊಂದು ಮರ್ತೋಗ್ಬಿಟ್ಟೆ, ಬಾಳೆ ಇದರಿಂದ, ಬಾಳೆಹಣ್ಣಿಂದ ಅದರಿಂದ ಚಿಪ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು, ಬಾಳೆಹಣ್ಣಿಂದ ಚಿಪ್ಸ್ ಮಾಡ್ತಾರೆ. ಈಗ ಬರೀ ಇಷ್ಟೇ ಹಣ್ಣುಗಳಲ್ಲ, ಇದು ಬರೀ ನಾವು ಒಂದು ಉದಾಹರಣೆ ಕೊಡ್ತಾ ಇರೋದು ಅಷ್ಟೇ ಅಲ್ವಾ? ರಾಮಪ್ಪ ಅವ್ರ ಮುಂದೆ ಇಷ್ಟೆಲ್ಲ ಇದೆ. ಇದಲ್ಲದೇನೆ
ಇನ್ನೂ ತುಂಬಾ ಹಣ್ಣುಗಳಿದಾವೆ.
ಯಾವುದು ಕೆಲವುದನ್ನ ಹೇಳ್ತೀಯಾ?
ದ್ರಾಕ್ಷಿ, ಆಮೇಲೆ ಸಪೋಟ, ಇನ್ನು ಏನೇನು.
ಹಾ ಹ್ಮ್ ಕಿತ್ತಳೆ, ಕಿತ್ತಳೆ, ಮೋಸಂಬೆ, ಆಮೇಲೆ ನಮ್ಮ ಸೀಬೆಕಾಯಿ. ಹೌದಲ್ವಾ?
ಹೌದು.
ನಾನು ನಿನ್ಗೆ ಇವತ್ತು ಸಾಯಂಕಾಲ ಹೊರಗಡೆ ಕರ್ಕೊಂಡೋಗಿ ಈ ಗಿಡಗಳ ಬಗ್ಗೆ ಎಲ್ಲ ತೋರಿಸ್ತೀನಿ. ಅಂದ್ರೆ ಹಣ್ಣುಗಳನ್ನ ಕೆಲವು ಸಿಪ್ಪೆ ಸಹಿತ ಬರುತ್ತೆ, ಕೆಲವು ಸಿಪ್ಪೆ ಇಲ್ಲದೆ ಬರುತ್ತೆ ಅಲ್ವಾ? ಈಗ ಬಾಳೆಹಣ್ಣು, ಕಿತ್ಲೆ ಹಣ್ಣು ಅದನ್ನೆಲ್ಲ ನಾವು ಸಿಪ್ಪೆ ತೆಗೆದ್ಬಿಟ್ಟು
ತಿನ್ಬೇಕು.
ಆ ಸಿಪ್ಪೆನ ಏನ್ ಮಾಡ್ತೀವಿ ನಾವು?
ಆ ಸಿಪ್ಪೆನ ಕೆಲವರು ಹಸು ಕೊಡ್ತಾರೆ. ಅಂದ್ರೆ ಅವರು ಹಸುವಿಂದನೇ ಡೈರೆಕ್ಟ್ ಆಗಿ ಹಾಲು ತಗೊಂತಿದ್ರೆ ಹಸು ಕೊಡ್ತಾರೆ.
ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಸಿಪ್ಪೆನ,
ಇನ್ ಕೆಲವರು ಗೊಬ್ಬರಕ್ಕೆ ಹಾಕ್ತಾರೆ.
ಹೌದು ಹೌದು ಹೌದು.
ಇನ್ ಕೆಲವರು ಎಸ್ದು ಬಿಡ್ತಾರೆ.
ಇನ್ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಪಾಟಲ್ಲಿ ಗಿಡ ಎಲ್ಲ ಹಾಕಿರ್ತಲ್ಲ, ಅದಕ್ಕೆ ಗೊಬ್ಬರ ಆಗಿ ಉಪಯೋಗಿಸ್ತಾರೆ, ಹಸಿ ಗೊಬ್ಬರ ಆಗಿ.
ಇನ್ ಕೆಲವರು ಎಸ್ದೇ ಬಿಡ್ತಾರೆ.
ಹಣ್ಣುಗಳಲ್ಲಿ ಸುಮಾರು ಹಣ್ಣುಗಳಿದೆ. ಈಗ ನಾವು ಸ್ವಲ್ಪ ಹಣ್ಣುಗಳ ಬಗ್ಗೆ ಕಲ್ತ್ಕೊಂಡ್ವಿ. ನೀವು ಎಲ್ಲ ನಿಮ್ಮ ಮಕ್ಕಳನ್ನ ಅಂಗಡಿ ಕರ್ಕೊಂಡು ಹೋಗಿ ತೋರಿಸಿ, ಆಮೇಲೆ ಈ ತರ ಒಂದು ಸಿಗುವಂತ ಗೊಂಬೆಗಳನ್ನ ಇಟ್ಕೊಂಡು ತೋರಿಸಿ, ಜೊತೆಗೆ ನಾವು ದಿನ ತರಕಾರಿ ಅಂಗಡಿಗೆ ಹೋದಾಗ ಸಿಗುವಂತಹ ಒಂದು ತರಕಾರಿಗಳನ್ನ ತೋರಿಸಿ, ಹಣ್ಣುಗಳನ್ನ ತೋರಿಸಿ. ಇವತ್ತು ಹಣ್ಣುಗಳ ಪಾಠ ಇಷ್ಟ ಆಯ್ತಾ ಪುಟಾಣಿ?
ಹಾ, ತುಂಬಾ ಇಷ್ಟ ಆಯ್ತು ರಾಮಯ್ಯ, ತುಂಬಾ ಧನ್ಯವಾದ. ನೀನು ಇವತ್ತು ಹಣ್ಣುಗಳ ಬಗ್ಗೆ ಹೇಳ್ಕೊಟ್ಟಿದ್ಯಾ. ಎಷ್ಟು ತಾಕತ್ ಸಿಗುತ್ತೆ ನಮಗೆ, ತುಂಬಾ ಶಕ್ತಿ ಸಿಗುತ್ತೆ ಈ ಹಣ್ಣು. ಅಥವಾ ನೀನ್ ಇಲ್ದಲೇ ಇದ್ದಿದ್ರೆ ಈ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಹಣ್ಣಿಂದ ಎಷ್ಟ್ ಶಕ್ತಿ ಇರುತ್ತೆ ಅಂತ.
Thank you ಪುಟಾಣಿ, ಬಾಯ್.
ಬಾಯ್.